Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2014ನೇ ಇಸ್ವಿಯ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಅದಕ್ಕೂ ಮುಂಚೆ ನಿಮಗೆ ಹಿಂದಿನ ವರ್ಷದ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ 2011ರಿಂದ ಹಿಡಿದು 2024ರವರೆಗಿನ ಪ್ರಶ್ನೆ ಪತ್ರಿಕೆಗಳನ್ನ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಶೇರ್ ಮಾಡ್ತೀವಿ. ಓಕೆ, ಹಾಗಿದ್ದರೆ ಈ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಆಗುವ ಲಾಭಗಳೇನಪ್ಪ ಅಂತಂದರೆ, ಭಾಳಷ್ಟು ಪ್ರಶ್ನೆಗಳು ಇಲ್ಲಿ ನಿಮಗೆ ರಿಪೀಟ್ ಆಗಿರ್ತವೆ. ಸೊ ಆ ಥರ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಆ ನಂತರ ನಿಮಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ ಅಂತ ಗೊತ್ತಾಗ್ತದೆ. ಕ್ವಶನ್ಗಳು ಹೇಗೆ, ಯಾವ ವಿಷಯದಿಂದ ಭಾಳಷ್ಟು ಕ್ವಶನ್ಗಳು ಬರ್ತಾವ ಅಂತ ನಿಮ್ಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ನಿಮ್ಮ ತಯಾರಿಯನ್ನು ನೀವು ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೋದು. ಓಕೆ, ಆಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಮುಂದಿನ ವರ್ಷದ ವಿದ್ಯಾರ್ಥಿಗಳು, ಅಂದರೆ ಫಾರ್ ಎಕ್ಸಾಂಪಲ್ 2026ರಲ್ಲಿ ಬರೆಯುವಂಥ ವಿದ್ಯಾರ್ಥಿಗಳು ಇರ್ಬೋದು, ಅಥವಾ 2027ರಲ್ಲಿ ಬರೆಯುವಂಥ ವಿದ್ಯಾರ್ಥಿಗಳಿರ್ಬೋದು, ಅಥವಾ 2028ರಲ್ಲಿ ಬರೆಯುವಂಥ ವಿದ್ಯಾರ್ಥಿಗಳಿರ್ಬೋದು. ಸೊ ಯಾವುದೇ ವರ್ಷದಲ್ಲಿ ಎಕ್ಸಾಮ್ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಆವಾಗೂ ಸಹ ನೀವು ನಮಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಅದು ವಿತ್ ಕೀ ಆನ್ಸರ್ ಸೆಂಡ್ ಮಾಡುವಂತಹ ಕೆಲಸವನ್ನು ಮಾಡ್ತೀವಿ. ಓಕೆ, ಹಾಗಿದ್ರೆ ಯಾರ್ಯಾರಿಗೆಲ್ಲ ಇಷ್ಟು ಇಂಟ್ರೆಸ್ಟೆಡ್ ಇದ್ದೀರಾ ಮೆಸೇಜ್ ಮಾಡಿ. ಈಗಾಗಲೇ ಭಾಳಷ್ಟು ವಿದ್ಯಾರ್ಥಿಗಳು ನಮಗೆ ಮೆಸೇಜ್ ಮಾಡಿ ನಮ್ಮಿಂದ ಈ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಿದ್ದೀರಾ. ಅವರಿಗೆಲ್ಲ ನಿಮ್ಮ ಎಕ್ಸಾಮ್ಗೆ ಆಲ್ the best ಹೇಳ್ತಾ ಈಗ ಈ ಒಂದು ವಿಡಿಯೋದಲ್ಲಿ 2014ನೇ ಇಸ್ವಿಯ ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ ಹೀಗಿದೆ: Which is the capital city of Madhya Pradesh ಅಂತ ಕೇಳಿದ್ದಾರೆ. ಮಧ್ಯಪ್ರದೇಶದ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಮಧ್ಯಪ್ರದೇಶದ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ ಒಳಗೈತೆ ನೋಡ್ರಿ, ಭೋಪಾಲ್ ಅನ್ನುವಂಥದ್ದು. ಓಕೆ, ಮಧ್ಯಪ್ರದೇಶದ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಭೋಪಾಲ್. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು ಅನ್ನೋದನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನನಗೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. Next, which is the smallest state of India ಅಂತ ಕೇಳಿದಾರೆ. ಓಕೆ, ಅಂದರೆ ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು ಅಂತೇಳಿ. ಯಾವುದಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದ ಗಡಿಯಲ್ಲಿರುವಂತಹ ಗೋವಾ. ಓಕೆ, ಗೋವಾ ಏನಾಗಿತ್ತಪ್ಪ ಅಂತಂದ್ರೆ ಭಾರತದ ಅತಿ ಚಿಕ್ಕ ರಾಜ್ಯ. Okay, next, ಮೂರನೇ ಪ್ರಶ್ನೆಯನ್ನು ನೋಡೋಣ. ಅದೇ ರೀತಿ Which city is called pink city ಅಂತ ಕೇಳಿದಾರೆ. ಅಂದರೆ ಗುಲಾಬಿ ನಗರ ಯಾವುದು? ನಮ್ಮ ದೇಶದಲ್ಲಿ ಗುಲಾಬಿ ನಗರ ಎಂದು ಯಾವ ನಗರಕ್ಕೆ ಕರಿತೀವಿ ನಾವು ಅಂತ ಕೇಳಿದಾರೆ. ಆಪ್ಷನ್ ಎ ನೋಡ್ರಿ ಬೆಂಗಳೂರು, ಆಮೇಲೆ ಆಪ್ಷನ್ ಬಿ ನೋಡ್ರಿ ಶಿಮ್ಲಾ, ಆಪ್ಷನ್ ಸಿ ನೋಡ್ರಿ ಮುಂಬೈ ಅಂತಿದೆ, ಆಪ್ಷನ್ ಡಿ ಜೈಪುರ್ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಜೈಪುರ್ಗೆ ನಾವು ಪಿಂಕ್ ಸಿಟಿ ಆಫ್ ಇಂಡಿಯಾ ಅಂತ ಕರಿತೀವಿ. ಅಂದರೆ Jaipur is the pink city of India, ಗುಲಾಬಿ ನಗರ ಎಂದು ನಾವು ಜೈಪುರ್ಗೆ ಕರಿತೀವಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. Where is Charminar located ಅಂತ ಕೇಳಿದಾರೆ. ಚಾರ್ಮಿನಾರ್ ಎಲ್ಲಿದೆ ಅಂತ ಕೇಳಿದಾರೆ. Option A Hyderabad, option B Delhi, option C Agra, option D Mysuru ಅಂತ ಕೇಳಿದಾರೆ. ಓಕೆ, ಸೊ ಈಗ ನಮ್ಮ ಚಾರ್ಮಿನಾರ್ ಎಲ್ಲಿ ಇದೆಯಪ್ಪ ಅಂತಂದ್ರೆ ಆಪ್ಷನ್ ಎ ಹೈದರಾಬಾದ್ನಲ್ಲಿ ಚಾರ್ಮಿನಾರ್ ಇದೆ. ಓಕೆ, ಅದೇ ರೀತಿಯಾಗಿ ಈ ಮೈಸೂರಿಗೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಅರಮನೆಗಳ ನಗರಿ ಅಂತ ಕರಿತೀವಿ. ಓಕೆ, ಅರಮನೆ ನಗರಿ ಅಂತ ಕರಿತೇವೆ. ಅದು ಮತ್ತು ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ, ಹೌದಾ? ಅದೇ ರೀತಿಯಾಗಿ ಇಲ್ಲಿ ಬೆಂಗಳೂರು ನಗರಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಗಾರ್ಡನ್ ಸಿಟಿ ಅಂತ ಕರಿತೀವಿ, ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಹೌದಾ, ಬೆಂಗಳೂರು ನಗರಕ್ಕೆ. ನೆಕ್ಸ್ಟು ಐದನೇ ಪ್ರಶ್ನೆ ಹೋಗೋಣ. How many bones are there in human body ಅಂತ ಕೇಳಿದಾರೆ. ಓಕೆ, ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾರೆ. ಎಷ್ಟಿದಾವಪ್ಪ ಅಂತಂದ್ರೆ ಮಾನವನ ದೇಹದಲ್ಲಿ 206 ಮೂಳೆಗಳಿದಾವ. ಮಾನವನ ದೇಹದಲ್ಲಿ ಒಟ್ಟು 206 ಮೂಳೆಗಳಿದಾವ. ಇದು ಇಂಪಾರ್ಟೆಂಟ್ ಕ್ವಶನ್ನು, ಯಾಕಪ್ಪ ಅಂತಂದರೆ ಭಾಳಷ್ಟು ಸಲ ಈ ಒಂದು ಪ್ರಶ್ನೆಯನ್ನು ಕೇಳಿದಾರ. ನೆಕ್ಸ್ಟ್ ಆರನೇ ಪ್ರಶ್ನೆ ಹೋಗೋಣ. Which is the national game of our country ಅಂತ ಕೇಳಿದಾರೆ. ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? ಇದನ್ನೂ ಸಹ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದನ್ನೂ ಸಹ ಭಾಳಷ್ಟು ಸಲ ಕೇಳಿದಾರೆ. ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A cricket, option B hockey, option C tennis, option D football ಅಂತ ಕೇಳಿದಾರೆ. ಸೊ ಹಾಗಿದ್ರೆ ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದಪ್ಪ ಅಂತಂದ್ರೆ ಹಾಕಿ ಎನ್ನುವಂಥದ್ದು ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. How many spokes are there in the Ashoka Chakra ಅಂತ ಕೇಳಿದಾರೆ. ಅಶೋಕ ಚಕ್ರದಲ್ಲಿರುವ ಗೆರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾರೆ. ಓಕೆ, ನೀವು ನಮ್ಮ ರಾಷ್ಟ್ರಧ್ವಜವನ್ನು ನೋಡಬೇಕು. ನೋಡಿದರೆ ಅಲ್ಲಿ ಈ ಥರ ರಾಷ್ಟ್ರಧ್ವಜ ಇದೆ, ಹೌದಾ? ನಮ್ಮದು ಈ ಥರ ರಾಷ್ಟ್ರಧ್ವಜ ಇದೆ, ಇಲ್ಲಿ ನಡುವೆ ಒಂದು ಚಕ್ರ ಇದೆ, ಹೌದಾ? ಈ ಚಕ್ರದಲ್ಲಿ ಏನಿದಾವಪ್ಪ ಅಂತಂದ್ರೆ ಈ ಥರ ಗೆರೆಗಳಿದಾವೆ, ಹೌದಾ? ಈ ಥರ ಗೆರೆಗಳಿದಾವೆ. ಈ ಗೆರೆಗಳು ಎಷ್ಟಿದಾವಪ್ಪ ಅಂತ ಕೇಳಿದಾರೆ ನಿಮ್ಗೆ ಪ್ರಶ್ನೆ. ಎಷ್ಟಿದಾವವು?
ಟೋಟಲಾಗಿ ಎಷ್ಟಿದಾವಪ್ಪ ಅಂತಂದ್ರೆ 24 ಗೆರೆಗಳಿದಾವ. ಓಕೆ, ಆನಂತರ ನಮ್ಮ ರಾಷ್ಟ್ರ ಧ್ವಜದ ಬಣ್ಣ ಏನಪ್ಪ ಅಂತ ಕೇಳಿದ್ರೆ ಕೇಸರಿ, ಬಿಳಿ, ಹಸಿರು ಅನ್ನುವಂಥದ್ದು. ಓಕೆ, ಹಾಗಾದರೆ ಎಷ್ಟು ಏಳನೇ ಪ್ರಶ್ನೆಗೆ ಉತ್ತರ ಎಷ್ಟಪ್ಪ ಅಂತಂದ್ರೆ ಆಪ್ಷನ್ ಡಿ 24 ಗೆರೆಗಳಿದಾವ. ಎಲ್ಲಿ? ಅಶೋಕ ಚಕ್ರದಲ್ಲಿ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡೋಣ. Which of the holy river of northern India ಅಂತ ಕೇಳಿದಾರೆ. ಓಕೆ, ಅಂದರೆ ಉತ್ತರ ಭಾರತದ ಪವಿತ್ರ ನದಿ ಯಾವುದು ಅಂತ ಕೇಳಿದಾರೆ. ಆಪ್ಷನ್ಗಳು ನೋಡ್ರಿ. ಆಪ್ಷನ್ ಎ ಗಂಗಾ ಅಂತಿದೆ, option B Kaveri, option C Krishna, option D Godavari. Okay, ಇದರಲ್ಲಿ ಉತ್ತರ ಭಾರತದ ನದಿ ಯಾವುದಪ್ಪ, ಅದು ಪವಿತ್ರ ನದಿ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ ಗಂಗಾ ಅನ್ನುವಂಥದ್ದು ಉತ್ತರ ಭಾರತದ ಪವಿತ್ರ ನದಿಯಾಗಿದೆ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ. When do we celebrate World Ozone Day ಅಂತ ಕೇಳಿದಾರೆ. ವಿಶ್ವ ಓಝೋನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದಾರೆ. ಆಪ್ಷನ್ಗಳು 5 ಜೂನ್, 16 ಸೆಪ್ಟೆಂಬರ್, 7 ಏಪ್ರಿಲ್, 1 ಡಿಸೆಂಬರ್. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ 16 ಸೆಪ್ಟೆಂಬರ್ ದಿನದಂದು ನಾವು ವಿಶ್ವ ಓಝೋನ್ ದಿನವನ್ನು ಆಚರಣೆ ಮಾಡ್ತೀವಿ. ಓಕೆ, ನೆಕ್ಸ್ಟ್ 10ನೇ ಪ್ರಶ್ನೆ ನೋಡೋಣ. 10ನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ which city is called as garden city ಅಂತ ಕೇಳಿದಾರೆ. ಆವಾಗಲೇ ಹಿಂದೆ ನಾನು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಗಾರ್ಡನ್ ಸಿಟಿಗೆ ಅಂತ ಯಾವುದನ್ನು ಕರೀತಾರೆ ಅಂತೇಳಿ. ಯಾವ ನಗರವನ್ನು ಉದ್ಯಾನ ನಗರಿ ಎಂದು ಕರೆಯುತ್ತಾರೆ? ಓಕೆ, ಯಾವುದಕ್ಕೆ ಕರೀತಾರಪ್ಪ ಅಂತಂದ್ರೆ ಆಪ್ಷನ್ ಸಿ ಬೆಂಗಳೂರಿಗೆ ನಾವು ಉದ್ಯಾನ ನಗರಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಮೈಸೂರಿಗೆ ನಾವು ಅರೆಮನೆಗಳ ನಗರಿ ಅಂತ ಕರಿತೀವಿ ಅಥವಾ ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ. ಹೌದಾ? ನೆಕ್ಸ್ಟು 11ನೇ ಪ್ರಶ್ನೆ ನೋಡೋಣ. 11ನೇ ಪ್ರಶ್ನೆ. ಆಮೇಲೆ ಮೈಸೂರಿಗೆ ಸಂಬಂಧಪಟ್ಟದ್ದು ಇನ್ನೊಂದು ಏನಪ್ಪ ಅಂತಂದ್ರೆ KRS dam, Krishnarajasagar dam ಎಲ್ಲೈತಪ್ಪ ಅಂತಂದ್ರೆ ಮೈಸೂರಲ್ಲೇ ಇದೆ. ಓಕೆ, ಆಮೇಲೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಶ್ನೆ ಅಂದರೆ ಲಾಲ್ಬಾಗ್ ಎಲ್ಲಿದೆ ಅಂತ ಕೇಳ್ತಾರೆ ನಿಮ್ಗೆ. ಲಾಲ್ಬಾಗು ಹೂವಿನ ತೋಟ ಅಥವಾ ಹೂಗಳನ್ನ ಚೆನ್ನಾಗಿ ಬೆಳೆಸ್ತಾರಲ್ವ ಅಲ್ಲಿ, ಆ ಆಕರ್ಷಣೆಗೋಸ್ಕರ. ಸೊ ಲಾಲ್ಬಾಗ್ ಸಹ ಎಲ್ಲಿದೆಪ್ಪ ಅಂತಂದರೆ ಬೆಂಗಳೂರಲ್ಲಿದೆ. ಓಕೆ, ನೆಕ್ಸ್ಟ್ ಹಾಗಾದರೆ ಇದು 10ನೇ ಪ್ರಶ್ನೆಗೆ ಗಾರ್ಡನ್ ಸಿಟಿ ಅಂತ ಯಾವುದನ್ನು ಕರಿತೀವಪ್ಪ ಅಂದ್ರೆ ನಾವು ಬೆಂಗಳೂರನ್ನು ಕರಿತೀವಿ. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನು ನೋಡಿ. Who composed national anthem of India? ಇದು ಇಂಪಾರ್ಟೆಂಟ್ ಪ್ರಶ್ನೆ. ಹೋದ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡುವಾಗ ನಾನು ಹೇಳಿದ್ದೆ ನ್ಯಾಷನಲ್ ಆ್ಯಂಥಮ್ ಆಫ್ ಇಂಡಿಯಾ ಯಾವುದು ಅಂತೇಳಿ. ಯಾವುದಪ್ಪ ಅಂತಂದ್ರೆ ಭಾರತದ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು? ಯಾರು ರಚಿಸಿದವರು ಅಂತ ಕೇಳಿದಾರಲ್ಲ, ಯಾರು ಬರೆದಿದ್ದಾರಪ್ಪ ಭಾರತದ ರಾಷ್ಟ್ರಗೀತೆ ಅಂತ ನೋಡೋದಾದರೆ ಅದಕ್ಕಿಂತ ಮೊದಲು ಭಾರತದ ರಾಷ್ಟ್ರಗೀತೆ ಯಾವುದಂತ ನಾವು ಗೊತ್ತಿರಬೇಕು. ನೀವು ದಿನ ಪ್ರೇಯರಲ್ಲಿ ಹೇಳೇ ಇರ್ತೀರ, ಯಾವುದಪ್ಪ ಅಂತಂದ್ರೆ ಭಾರತದ ರಾಷ್ಟ್ರೀಯ ಗೀತೆ ಜನಗಣಮನ ಅನ್ನುವಂಥದ್ದು ಭಾರತದ ರಾಷ್ಟ್ರೀಯ ಗೀತೆ. ಇದನ್ನು ರಚನೆ ಮಾಡಿದವರು ಯಾರಪ್ಪ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ರವೀಂದ್ರನಾಥ್ ಟ್ಯಾಗೋರ್ ಅವರು ಭಾರತದ ರಾಷ್ಟ್ರಗೀತೆಯನ್ನು ಅಂದರೆ ಜನಗಣಮನವನ್ನು ಬರೆದಿದ್ದಾರೆ. ಓಕೆ, ಅದೇ ರೀತಿಯಾಗಿ ನಮ್ಮ ನಾಡಗೀತೆ ಯಾವುದಪ್ಪ ಅಂದ್ರೆ ಜೈ ಭಾರತ ಜನನಿಯ ತನುಜಾತೆ, ಇದನ್ನು ಬರೆದವರು ಯಾರಪ್ಪ ಅಂತಂದ್ರೆ ಕುವೆಂಪುರವರು. ಅದೇ ರೀತಿಯಾಗಿ ವಂದೇ ಮಾತರಂ, ವಂದೇ ಮಾತರಂ ಇದನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಬಂಕಿಂ ಚಂದ್ರ ಚಟರ್ಜಿಯವರು. ಯಾರು ಹೇಳ್ರಿ? ಇಲ್ಲಿ ಆಪ್ಷನ್ ಏನಿದೆ ನೋಡ್ರಿ, ಬಂಕಿಂ ಚಂದ್ರ ಚಟರ್ಜಿಯವರು. ಓಕೆ, ಹಾಗಾದರೆ 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರಪ್ಪ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಜನಗಣಮನ ರಚಿಸಿದವರು ರವೀಂದ್ರನಾಥ್ ಟ್ಯಾಗೋರ್ ಅವರು. 12ನೇ ಪ್ರಶ್ನೆ ನೋಡೋಣ. Who invented radio ಅಂತ ಕೇಳಿದಾರೆ. ರೇಡಿಯೋವನ್ನು ಕಂಡು ಹಿಡಿದವರು ಯಾರು ಅಂತ ಕೇಳಿದಾರೆ. ಹಾಗಾದರೆ ರೇಡಿಯೋ ಕಂಡು ಹಿಡಿದವರು ಯಾರಪ್ಪ ಅಂತಂದ್ರೆ ಆಪ್ಷನ್ ಎ ಇದೆ ನೋಡ್ರಿ, ಮಾರ್ಕೋನಿ. ಮಾರ್ಕೋನಿ ಎಂಬುವನು ನಮ್ಮ ರೇಡಿಯೋಗಳನ್ನ ಕಂಡು ಹಿಡಿದರು. ಓಕೆ, 13ನೇ ಪ್ರಶ್ನೆ ನೋಡ್ರಿ. Saina Nehwal belongs to which sport ಅಂತ ಕೇಳಿದಾರೆ. ಸೈನಾ ನೆಹ್ವಾಲ್ ಯಾವ ಕ್ರೀಡೆಯ ಆಟಗಾರ್ತಿ? ಸೈನಾ ನೆಹ್ವಾಲ್ ಅನ್ನೋರು ಯಾವ ಆಟವನ್ನು ಆಡ್ತಾರ ಅಂತ ಕೇಳಿದಾರೆ. ಆಪ್ಷನ್ ಎ ಟೆನ್ನಿಸ್ ಅಂತ ಇದೆ, ಆಪ್ಷನ್ ಬಿ ಸ್ವಿಮ್ಮಿಂಗ್ ಈಜಾಡೋದು, ಆಪ್ಷನ್ ಸಿ ಸೆಟಲ್ ಬ್ಯಾಡ್ಮಿಂಟನ್ ಅಂತ ಇದೆ, ಆಮೇಲೆ ಆಪ್ಷನ್ ಡಿ ರನ್ನಿಂಗ್ ಅಥವಾ ಓಟ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಸಿ ಶಟಲ್ ಬ್ಯಾಡ್ಮಿಂಟನ್ ಅನ್ನುವಂಥದ್ದು. ಓಕೆ, ಶಟಲ್ ಬ್ಯಾಡ್ಮಿಂಟನ್ ಅನ್ನುವಂಥದ್ದನ್ನು ಸೈನಾ ನೆಹ್ವಾಲ್ ಅವರು ಆಡ್ತಾರೆ. ಶಟಲ್ ಬ್ಯಾಡ್ಮಿಂಟನ್ ಅಂತಂದ್ರೆ ಗೊತ್ತಾಯ್ತಲ್ಲ ನಿಮಗೆ, ಈ ಥರ ಒಂದು ಬ್ಯಾಟ್ ಇರ್ತದೆ, ಈ ಥರ ಒಂದು ಬ್ಯಾಟ್ ಇರ್ತದೆ, ಅದಕ್ಕೆ ಈ ಥರ ಒಂದು ಕೋಳಿ ಪುಚ್ಚ ಇರುವಂಥ ಒಂದು ಶಟಲ್ ಇರ್ತದೆ, ಹೌದಾ? ಈ ಥರ ಒಂದು ಶಟಲ್ ಇರ್ತದೆ. ಸೊ ಇದಕ್ಕೆ ನಾವು ಶಟಲ್ ಬ್ಯಾಡ್ಮಿಂಟನ್ ಅಂತ ಕರಿತೀವಿ. ಓಕೆ, ಈ ಥರ ಒಂದು ಕೋಳಿ ಪುಚ್ಚ ಇರುವಂಥ ಶಟಲ್ ಇರ್ತದೆ. ಸೊ ಈ ಥರ ಒಂದು ಬ್ಯಾಟ್ ಇರ್ತದೆ. ಇದಕ್ಕೆ ನಾವು ಶಟಲ್ ಬ್ಯಾಡ್ಮಿಂಟನ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆ ನೋಡೋಣ. Which is the biggest continent in the world? ವಿಶ್ವದ ಅತಿ ದೊಡ್ಡ ಖಂಡ ಯಾವುದು ಅಂತ ಕೇಳಿದಾರೆ. ಓಕೆ, ಯಾವುದಪ್ಪ ವಿಶ್ವದ ಅತಿ ದೊಡ್ಡ ಖಂಡ? ಆಪ್ಷನ್ಗಳು ಇದ್ದಾವೆ ಏಷ್ಯಾ, ಆಫ್ರಿಕಾ, ಅಮೇರಿಕಾ, ಆಸ್ಟ್ರೇಲಿಯಾ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಏಷ್ಯಾ ಖಂಡ. ಏಷ್ಯಾ ಖಂಡ ಏನೈತಪ್ಪ ಅಂತಂದ್ರೆ ವಿಶ್ವದ ಅತಿ ದೊಡ್ಡ ಖಂಡ ಅದು. ಓಕೆ, ನೆಕ್ಸ್ಟ್ 15ನೇ ಪ್ರಶ್ನೆಯನ್ನು ನೋಡ್ರಿ. 15ನೇ ಪ್ರಶ್ನೆ ಏನಂತಿದೆ? Who was the Kittur soldier fought against British ಅಂತ ಇದೆ. ಓಕೆ, ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ಸೈನಿಕ ಯಾರು ಅಂಥೇಳಿ. ಓಕೆ, ಇದ್ರ ಬಗ್ಗೆ ಒಂದು ಪಿಕ್ಚರ್ನೇ ಬಂದ್ಬಿಟ್ಟಿದೆ, ಯಾವುದಪ್ಪ? ಸಂಗೊಳ್ಳಿ ರಾಯಣ್ಣ ಅಂಥೇಳಿ. ಓಕೆ, ಹಾಗಾದರೆ ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರಿನ ಸೈನಿಕ ಯಾರಪ್ಪ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ, ಹೌದಾ? ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡ್ರಿ.
In which district Nagarahole National Park is there ಅಂತ ಕೇಳಿದಾರೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದಾರೆ. Option A Shivamogga, option B Kodagu, option C Chitradurga, option D Chamarajanagar ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಅಂದರೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಎಲ್ಲೈತಿಪ್ಪ ಅಂತಂದ್ರೆ ಕೊಡಗು ಜಿಲ್ಲೆಯಲ್ಲಿದೆ. ಓಕೆ, ಕೊಡಗು ಜಿಲ್ಲೆಯಲ್ಲಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇದೆ. ನೆಕ್ಸ್ಟ್ 17ನೇ ಪ್ರಶ್ನೆ ನೋಡ್ರಿ. Which city is called palace city of Karnataka? ಆವಾಗಲೇ ಹೇಳಿದೆ ನಾನು, ಕರ್ನಾಟಕದ ಅರಮನೆಗಳ ನಗರ ಯಾವುದು ಅಂತೇಳಿ. ಓಕೆ, ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ ಮೈಸೂರಿಗೆ ನಾವು ಅರಮನೆಗಳ ನಗರಿ ಅಥವಾ ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ. ಓಕೆ, ಅದೇ ಮತ್ತು ಬೆಂಗಳೂರಿಗೆ ನಾವೇನಂತ ಕರಿತೀವಿ? ಸಿಲಿಕಾನ್ ಸಿಟಿ ಅಥವಾ ಗಾರ್ಡನ್ ಸಿಟಿ ಅಥವಾ ಉದ್ಯಾನಗಳ ನಗರಿ ಅಂತೇಳಿ ಬೆಂಗಳೂರಿಗೆ ಕರಿತೀವಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಹಾಗಾದರೆ 17ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಪ್ಯಾಲೇಸ್ ಸಿಟಿ ಅಥವಾ ಅರಮನೆಗಳ ನಗರಿ ಮೈಸೂರಾಗಿತ್ತು. ಓಕೆ, 18ನೇ ಪ್ರಶ್ನೆ ನೋಡ್ರಿ. Who was the famous king of Maurya dynasty ಅಂತ ಕೇಳಿದಾರ. ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದಾರ. ಆಪ್ಷನ್ ಎ ನೋಡ್ರಿ ಕನಿಷ್ಕ ಇದೆ, option B Harshavardhana, option C Ashoka, option D Krishnadevaraya ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಅಶೋಕ. ಓಕೆ, ಅಶೋಕನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾಗಿದ್ದನು. ಓಕೆ, ನೆಕ್ಸ್ಟ್ 19ನೇ ಪ್ರಶ್ನೆ ಹೋಗೋಣ. ಈಗ 19ನೇ ಪ್ರಶ್ನೆ ಏನಿದೆ? Which is the birth place of Kuvempu ಅಂತ ಕೇಳಿದಾರ. ಕುವೆಂಪು ರವರ ಜನ್ಮ ಸ್ಥಳ ಯಾವುದು? ಮೊದಲನೇದಾಗಿ ಕುವೆಂಪುರವರು ಯಾರು? ನಮ್ಮ ರಾಷ್ಟ್ರಕವಿ. ಇವರ ಬರೆದಂಥದ್ದು ಈ ನಾಡಗೀತೆಯನ್ನು ಅಂದರೆ ಜೈ ಭಾರತ ಜನನಿಯ ತನುಜಾತೆಯನ್ನು ಬರೆದವರು ಯಾರು? ಕುವೆಂಪು ಅವರು ಬರೆದಿದ್ದಾರೆ. ಓಕೆ, ಹಾಗಾದರೆ ಈ ಕುವೆಂಪುರವರ ಜನ್ಮಸ್ಥಳ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ ಕುಪ್ಪಳ್ಳಿ ಅಂಥೇಳಿ. ಓಕೆ, ಇದೇ ಕಾರಣಕ್ಕಾಗಿ ಅವರಿಗೆ ಕುವೆಂಪು ಅಂತಲೂ ಸಹ ಕರೀತಾರೆ. ಅಂದರೆ ಕುವೆಂಪು ಇದರ ವಿಸ್ತೃತ ರೂಪ ಅಂದ್ರೆ ಏನಪ್ಪ ಅಂತಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂಥೇಳಿ. ನೋಡಿ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇದನ್ನೇ ಶಾರ್ಟ್ ಫಾರ್ಮ್ ಆಗಿ ಅವರು ಕುವೆಂಪು ಅಂತ ಇಟ್ಕೊಂಡಿದ್ದಾರೆ. ಹೌದಾ? ಏನು ಇಟ್ಕೊಂಡಿದ್ದಾರೆ? ಕುವೆಂಪು ಅಂತೇಳಿ.
ಕುವೆಂಪುನ ವಿಸ್ತೃತ ರೂಪ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಸೊ ಮೊದಲೇ ಇದು ಕು ಏನನ್ನು ಸೂಚಿಸುತ್ತಪ್ಪ ಅಂತಂದರೆ ಈ ಕುಪ್ಪಳ್ಳಿ ಎನ್ನುವಂಥದ್ದು. ಕುಪ್ಪಳ್ಳಿ ಎಂಬುದು ಕುವೆಂಪು ಅವರವರ ಜನ್ಮ ಸ್ಥಳ. ಓಕೆ, ನೆಕ್ಸ್ಟ್ 20ನೇ ಪ್ರಶ್ನೆಯನ್ನು ನೋಡಿ. Which is the state festival of Karnataka ಅಂಥೇಳಿ. ಕರ್ನಾಟಕದ ನಾಡಹಬ್ಬ ಯಾವುದು? Option A Deepavali, option B Ugadi, option C Sankranti, option D Dasara ಅಂತ ಕೇಳಿದಾರೆ. ಓಕೆ, ನಮ್ಮ ಮೈಸೂರು ಯಾವುದಕ್ಕೆ ಫೇಮಸ್ಸು? ದಸರಾಗೆ ಫೇಮಸ್, ಹೌದಾ? ಸೊ ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದ ನಾಡಹಬ್ಬ ಕೂಡ ದಸರಾನ ಆಗಿದೆ. ಓಕೆ, ನೆಕ್ಸ್ಟ್ ಇಲ್ಲಿವರೆಗೂ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ 20 ಪ್ರಶ್ನೆಗಳನ್ನ ನೋಡಿದ್ವಿ. ಓಕೆ, ನಂತರ ಇದೇ ಥರ ಇಂಗ್ಲೀಷ್ ಪ್ರಶ್ನೆಗಳಿದಾವೆ, ಹೌದಾ? ಇದೇ ಥರ ಇಂಗ್ಲೀಷ್ ಪ್ರಶ್ನೆಗಳಿದಾವೆ. ನೆಕ್ಸ್ಟು ಯಾವುದಕ್ಕೆ ಏನು ಸಮಾಜ ವಿಜ್ಞಾನ ಅಥವಾ ಮ್ಯಾಥ್ಸ್ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇದಾವೆ. ಓಕೆ, ಇದೇ ಥರ ನಿಮಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಅಂದರೆ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ, ಅದು ವಿತ್ ಕೀ ಆನ್ಸರ್ ಬೇಕಾಗಿದ್ದರೆ ನಮಗೆ ವಾಟ್ಸಪ್ ಮೆಸೇಜ್ ಮಾಡಿ. ಓಕೆ, ವಾಟ್ಸಪ್ ನಂಬರ್ ಏನೈತಪ್ಪ ಅಂತಂದ್ರೆ ಇಲ್ಲಿದೆ ನೋಡಿ. ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡೋ ಮುಖಾಂತರ ನೀವು ನಿಮಗೆ ಕ್ವಶನ್ ಪೇಪರ್ಗಳನ್ನ ಪಡೆದುಕೊಳ್ಬೋದು. ಓಕೆ, ಸೊ ನೀವು ಕೇವಲ ಈ ಪ್ರಶ್ನೆ ಪತ್ರಿಕೆಗಳನ್ನ ಆದರ್ಶ ವಿದ್ಯಾಲಯ ಎಕ್ಸಾಮ್ಗೋಸ್ಕರ ಮಾತ್ರ ಖರೀದಿ ಮಾಡಬೇಕು ಅಂತ ಇಲ್ಲ. ಓಕೆ, ಈ ಒಂದು ಪ್ರಶ್ನೆ ಪತ್ರಿಕೆಗಳು ನವೋದಯ ಎಕ್ಸಾಮ್ಗೂ ಸಹ ಹೆಲ್ಪ್ ಆಗ್ತದೆ, ಮೊರಾರ್ಜಿ ಎಕ್ಸಾಮ್ಗೆ ಹೆಲ್ಪ್ ಆಗ್ತದೆ, ಸೈನಿಕ್ ಶಾಲೆಗೆ ಹೆಲ್ಪ್ ಆಗ್ತದೆ, ಆಮೇಲೆ ಈ ಮುಂಬರುವಂತಹ Maulana Azad school entrance school ಎಕ್ಸಾಮ್ಗೆ ಸಹ ಇದು ಹೆಲ್ಪ್ ಆಗ್ತದೆ. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ ಎಲ್ಲ PDF ಮುಖಾಂತರ ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಸೊ ಈಗಾಗಲೇ ಭಾಳಷ್ಟು ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಹಾಗೂ ನಿಮಗೂ ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ, ಎಂಟ್ರೆನ್ಸ್ ಎಕ್ಸಾಮ್ಗೆ ಆಲ್ the best ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಹಾಗಾದರೆ ಯಾರ್ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.